ಅತ್ತಿಯಾರ, ಅತ್ತಿಯಾರ, ಯಾಕ್ರಿ, ಏನಾತ್ ಹಿಂಗ್ಯಾಕ್ ಕುಂತೀರಿ?
ಆ, ಯಾಕೂ ಇಲ್ಲ, ಹಂಗ ಕುಂತ ನಾಳು.
ಏನೋ ಐತಿ ಮ್ಯಾಟರ್, ಏನಂತ ತಿಳ್ಕೊಬೇಕಲ್ಲ. ಕಾಲ್ನು ಸತವನ್ರಿ ಅತ್ತಿಯಾರ?
ಇಲ್ಲ.
ಕೈನೂ ಸತವನ್ರಿ?
ಇಲ್ಲ.
ತಲಿನೂ ಸತತನ್ರಿ?
ಕೈನೂ ಇಲ್ಲ, ಕಾಲ್ನೂ ಇಲ್ಲ, ತಲೆನೂ ಇಲ್ಲ, ಕಣ್ಣೂ ಇಲ್ಲ, ಮೂಗ್ನೂ ಇಲ್ಲ, ಬಾಯಿನೂ ಇಲ್ಲ, ಏನೂ ನುಸಾಕತ್ತಿಲ್ಲ.
ಮತ್ತೇನಾಗೈತ್ರಿ ಅತ್ತಿಯಾರ?
ಏನಾಗಿಲ್ಲ ಅಂತ ಹೇಳಿಲ್ಲ, ಎದಕ್ಕೆ ತಿಳಿ ತಿಂತೀನಿ ನಂದು ಹೊಳೆ ಮಳೆ?
ಅತ್ತಿಯಾರ, ಏನಾಗುಲ್ಲ, ನೀವು ಹಿಂಗ್ಯಾಕ್ ಕುಂದಿರ್ತೀರಿ? ನನಗೆ ಗೊತ್ತೈತ್ರಿ ಏನೇ ಆಗೈತೆ ಅಂತ ಹೇಳಿ. ನೀವು ಹೇಳವಲ್ರಿ, ಈಗ ಹೇಳ್ತೀರಿಲ್ರಿ ಅತ್ತಿಯಾರ ನೀವು?
ಇದ್ರ ಮಾರ್ಯಾಗನ ಏನ್ ಜೋಡಾತ ನನಗಿದು, ಹೇಳುಲೆ ಬಿಡಲ್ ಕಾಂತತಿದು. ಅದೇನಂದ್ರ, ಆಕಿ ಸಾವ ಬಂದಾಳಲ್ಲ ಸಾವಿತ್ರಿ, ಆಕಿ ಏನಂತಾಳಂದ್ರ ನನಗ ದಪ್ಪಾಗಿ ಅಂತಾಳ ನನಗ.
ಇದ್ದಿದ್ದ ಹೇಳಾಳಲ್ರಿ ಅತ್ತಿಯಾರ ಆಕಿನ.
ಏನಂದೆ ಸೋಗ್ಲಾಡಿ?
ಯಾರ್ರೀ ಅತ್ತಿಯಾಕಿ ನಿಮಗ ದಪ್ಪದಿ ಅಂದಾಕ್ರಿ ಆಕಿ? ಎಷ್ಟು ಧೈರ್ಯ ರೀ ಅತ್ತಿಯಾರ ಆಕಿಗೆ?
ಆಕಿ ಅದಾಳಲ್ಲಕಿ ಸಾವಿತ್ರಿ, ಊರ್ ಬಿತ್ರಿ, ನನಗ ದಪ್ಪದಿ ಅಂತಾಳಕಿ.
ಅಯ್ಯೋ ಅತ್ತಿಯಾರ, ಹಿಂಗ ಬರ್ದೈತ್ ಬಿಡ್ರಿ ಅತ್ತಿಯಾರ. ನೀವು ಹಂಗ ಅನ್ಸ್ಕೊಂಡ್ ಬರುದ್ರಿ ಅದು ನೀವು ರೀ ಅತ್ತಿಯಾರ. ಹೇಳ್ರಿ ಅತ್ತಿಯಾರ, ಎಲ್ಲೈತ್ರಿ ಅವ್ರ ಮನಿ ರೀ? ಹೇಳ್ರಿ ಇಲ್ಲಿ, ಮಾಡ್ತೇನ್ರಿ ನಾನು ಹೋಗಿ ಹೇಳಿ ಬರ್ತೇನ್ರಿ ಆಕಿಗೆ ನೆಟ್ಟಗ. ನಮ್ಮ ಅತ್ತಿಗೆ ದಪ್ಪದಿ ಡುಮ್ಮಿ ಅದು ಅಂತಾಳ್ರಿ ಆಕಿ, ಮಾಡ್ತೇನ್ರಿ ಆಕಿನ. ಹೆಂಗ ಅಂದ್ರಿ ಆಕಿ ನಿಮಗೆ ದಪ್ಪದಿ ಡುಮ್ಮಿ ಅಂತ ಹೇಳಿ? ಡುಮ್ಮಿದ್ರ ನಿಮ್ ಪಾಡಿಗೆ ನೀವ್ ಅದಿರಿ ಅತ್ತಿಯಾರ, ಆಕಿಗೆ ಏನಂತ್ರಿ? ಅಕ್ಕಿ ಪಾಲೇನ್ ಬೇಡಿರಿ ನೀವು? ಏನ್ ನೀವು ಡುಮ್ಮಿದಿದ್ ಮೈ ಏನ್ ಹಾಕಿ ಹೊತ್ಕೊಂಡು ಅಡ್ಡಾಡ್ತಾಳೇನ್ರಿ ಅತ್ತಿಯಾರ? ನೀವು ಅಡ್ಡಾಡ್ತಿರಿಲ್ಲ ರೀ, ಆಕಿದೇನಂತ್ರಿ ಸೊಕ್ಕು ನಿಮಗ್ ಡುಮ್ಮಿ ಅನ್ನಕ್ಕ? ಹೆಂಗ ನಿಮಗ್ ಡುಮ್ಮಿ ಅಂದ್ರಿ ಅತ್ತಿಯಾರ ಆಕಿ? ಹೇಳ್ರಿ, ಆಕಿ ಮನಿ ಎಲ್ಲೈತ್ರಿ? ನಮ್ಮ ಅತ್ತಿ ಹೆಂಗ್ ಡುಮ್ಮಿ ಅಂದಿ ನೀನ್ ಅಂತ ಹೇಳಿ ಕೇಳಿ ಬರ್ತೇನ್ರಿ ಅತ್ತಿಯಾರ ನಾಕಿನ.
ಏ ಸೋಗ್ಲಾಡಿ, ನೀ ಏನಾಕಿನ ಬೇಯಾಕತ್ತೀಯೋ? ನನ್ನ ಹೊಳ್ಳೆ ಮಳ್ಳೆ ಡುಮ್ಮಿ ಡುಮ್ಮಿ ಅನ್ನಕಾಕಿನ ಬೇಯಾಕತ್ತೀಯೋ ನೀನು? ಎಷ್ಟು ಸತ ಡುಮ್ಮಿ ಅಂದಿ ನನಗೆ ನೀನು? ಆ.
ಅತ್ತಿಯಾರ, ಹೆಂಗ್ ಅಂತಿರಲ್ರಿ ಅತ್ತಿಯಾರ? ನಾ ಯಾವಾಗ ನಿಮಗ್ ಡುಮ್ಮಿ ಅನ್ನಿರಿ? ಆಕೆ ಅಂದಿದ್ದು ಹೇಳಾಕತ್ತೀನ್ರಿ ನಾನು. ನಾ ಹೋಗಿ ಹೇಳಿ ಬರ್ತೇನೆ ತಡೀರಿ ಅತ್ತಿಯಾರ, ನೀವೇನ್ ಬೇಜಾರ್ ಮಾಡ್ಕೋಬೇಡ್ರಿ ಅಂತ ಹೇಳಿ ನಿಮಗ ಸಮಾಧಾನ ಮಾಡತ್ತೇನ್ರಿ ಅತ್ತಿಯಾರ ನಾನು.
ಯವ್ವ ತಾಯಿ, ನೀ ಏನ್ ಅವ್ರ ಮನಿಗೆ ಹೋಗಿ ದೊಡ್ಡ ಅದಂತ ಮಾಡೋದು ಬೇಡ ಯವ್ವ. ನೀ ಒಂದ್ ಅಕ್ಕಿಗಂದು, ಆಕ್ ನಿನಗೊಂದಂದು, ಮತ್ತೆ ಊರ್ ತುಂಬ ಸುದ್ದಿಯಾಗಿ ಇವ್ರನ್ನಾರೆಲ್ಲಾರು ನನ್ನ ಡುಮ್ಮಿ ಅನ್ನೋದು ಬೇಕಾಗಿಲ್ಲ ನನಗೆ. ನಾವಳೆ ಹೇಳಿ ನಿನ್ ಮುಂದೆ ಸುಮ್ಮನೆ ಬಿಡೇವ, ನಿನ್ ಕೈ ಮುಗಿತೀನಿ.
ಹಂಗಲ್ರಿ ಅತ್ತಿಯಾರ, ನಾ ಹೇಳುದು ಒಂದಿಟ್ ಕೇಳ್ರಿ. ನಿನ್ನೆ ಆಕೆಂದಾಳ್ರಿ, ಇವತ್ತ ಮತ್ತೊಬ್ಬೇಕಂತಾಳ್ರಿ, ನಾಳೆ ಇನ್ನೊಬ್ಬೇಕಂತಾಳ್ರಿ. ಅದಕ್ಕೆ ಹೇಳಾತೇನ್ರಿ ಅತ್ತಿಯಾರ, ಎಲ್ಲಾರ್ ಕಡೆ ಡುಮ್ಮಿ ಡುಮ್ಮಿ ಅನ್ಸ್ಕೊಕ ನೀವು ರೆಡಿ ಅದಿರೇನ್ರಿ ಅತ್ತಿಯಾರ? ನಿಮಗ್ ಹಂಗಂದ್ರ ನನಗೆ ನೋವು ಆಗುದಿಲ್ಲನ್ರಿ ಅತ್ತಿಯಾರ? ನಿಮಗ ಏನಾರ ಅಂದ್ರ ನನಗ್ ಬಾಳ್ ನೋವು ಆಕತ್ರಿ ಅತ್ತಿಯಾರ. ಯಾಕಂದ್ರ ನಾ ನಿಮ್ ಸೊಸಿ ಅದೇನ್ರಿ ಅತ್ತಿಯಾರ. ಆಕಿ ನಿನ್ನೆ ಡುಮ್ಮಿ ಅಂತಾಳ್ರಿ, ಇವತ್ತ ಆನೆ ಅಂತಾಳ, ನಾಳೆ ಮತ್ತೊಂದ್ ಅಂತಾಳ್ರಿ ಅತ್ತಿಯಾರ. ಹಿಂಗ ಅನ್ಸ್ಕೊಂತ ಹೋದ್ರ ಏನೇನ್ ಅಂತಾಳ ಅನ್ನೋದು ಯೋಚನೆ ಮಾಡ್ರಿ ಅತ್ತಿಯಾರ ನೀವು. ಹಿಂಗಾದ್ರ ನಮ್ಮ ಮಾನ ಮರ್ಯಾದಿ ನಮ್ಮ ಪ್ರೆಸ್ಟೀಜು ಏನಾಗ್ಬೇಕ್ರಿ ಅತ್ತಿಯಾರ? ನಮ್ಮ ಮನೆತನ ಅನ್ನೋದು ಏನ್ರಿ ಅತ್ತಿಯಾರ? ಯೋಚನೆ ಮಾಡ್ರಿ ನೀವು ಒಂದಿಟ್ರ. ನೀವು ಹೆಂಗ ಈ ಕಡೆ ಅನ್ಸ್ಕೊಂಬಂದ್ರಿ ಅತ್ತಿಯಾರ ಡುಮ್ಮಿ ಅಂತ ಹೇಳಿ? ನಾನು ಕರಿಬೇಕಿಲ್ಲ ರೀ ಅತ್ತಿಯಾರ ನೀವು? ಅವಾಗ ನಾನು ನೆನಪಾಗ್ಲಿಲ್ರಿ ನಿಮಗ? ಸೊಸೆಯನ್ನ ಕೆದಕದೇನ್ರಿ ಅತ್ತಿಯಾರ ನಾವು? ನೀವು ನನ್ನ ಏನಾರ ಕರ್ದಿದ್ರಿ ಅಂದ್ರಿ ಆಕಿನ ಆಕಿ ಕತಿ ಮಾಡೇ ಕಳಿಸ್ತಿದ್ರಿ ನಾ ಆಕಿನ. ಅದ್ ಹೆಂಗ ಅನ್ಸ್ಕೊಂಬಂದ್ರಿ ಅತ್ತಿಯಾರ ನೀವು ಡುಮ್ಮಿ ಅಂತ ಹೇಳಿ? ನೀವು ಹಿಂಗ್ ಮಾಡ್ತೀರಂತ ನಾನು ಅನ್ಕೊಂಡಿದ್ದಿಲ್ ಬಿಡ್ರಿ ಅತ್ತಿಯಾರ. ಈಗ ನೋಡ್ರಿ, ಆಕಿ ನಿಮ್ಗೆ ಗೆಳತ್ಯಾರ ಮುಂದೆ ಅಂದಾಳಿಲ್ಲ ರೀ. ಈಗ ಅವ್ರು ಹೋಗಿ ಊರಾಗೆಲ್ಲ ಹೇಳಲ್ಲ ಇರ್ತಾರನ್ರಿ, ಎಲ್ಲಾರ ಮುಂದೆ ಹೋಗಿ ಡಂಗ್ರ ಹೊಡೆದಿರ್ತಾರ್ರಿ ಅವ್ರು. ಇನ್ನು ನೋಡ್ರಿ, ಎಲ್ಲಾರು ನಿಮಗ ಡುಮ್ಮಿ ಪಾರಕ ಡುಮ್ಮಿ ಪಾರಕ ಅಂತ ಹೇಳಿ ಚಲೋ ಮಾಡ್ತಾರ ನೋಡ್ರಿ ಅತ್ತಿಯಾರ.
ಏ ಸೋಗ್ಲಾಡಿ, ಆಕಿ ಡುಮ್ಮಿ ಅಂದಾಳ ಅಂದಾಳ ಅಂತ ಹೇಳ್ಕೊಂತ ನೀ ಎಷ್ಟು ಅಂದೆ ನನಗೆ ಡುಮ್ಮಿ ಅಂತ ಹೇಳಿ. ಆಕೆ ಅಂದಿದ್ದು ಒಂದಿಟ್ಟು ಬೇಜಾರಾಗಿತ್ತು ಬಿಡ್ ನನಗೆ, ಆದ್ರೆ ಇಷ್ಟು ಮನಸ್ನ್ಯಾಗ ಕುಂತಿದ್ದಿಲ್ಲ ನನಗೆ ಆಕೆ ಡುಮ್ಮಿ ಅಂದಾಳ ಅಂತ ಹೇಳಿ. ನೀನೇ ಈಗ ಹೊಳ್ಳೆ ಮಳ್ಳೆ ಡುಮ್ಮಿ ಡುಮ್ಮಿ ಅಂದ ಅಂತ ಅಂದ ಅದನ್ನ ಮನಸ್ನ್ಯಾಗ ಅಚ್ಚು ಕುಂದ್ರುವಂಗ್ ಮಾಡಿದಿ ನೋಡಿ. ನೀ ಏನು ನನಗೆ ಸಮಾಧಾನ ಮಾಡಾಕತ್ತೀಯ? ಏನು ಹೊಳ್ಳೆ ಮಳ್ಳೆ ಡುಮ್ಮಿ ಡುಮ್ಮಿ ಅಂತ ಅನ್ನಕತ್ತೀಯ? ಇದ್ರಾಗ ನಿಂದು ಸೇರ್ ತೀರ್ಸ್ಕೊಕತ್ತಿ ಕಾಂತತಿ.
ಅತ್ತಿಯಾರ ಹೆಂಗ ಅಂತೀರಲ್ರಿ? ನಾ ನಿಮ್ಗೆ ಸಮಾಧಾನ ಮಾಡಕತ್ತೇನ್ರಿ ಅತ್ತಿಯಾರ, ನಾ ಹೇಳುದಂದಿಟ್ ಕೇಳ್ರಿ.
ನೀ ಏನ್ ನನಗೆ ಹೇಳುದು ಬೇಡ, ಕೇಳುದು ಬೇಡ, ನನಗೆ ಸಮಾಧಾನ ಮಾಡೋದು ಬೇಡ. ನನಗೆ ಗೊತ್ತೈತೆ ನಾ ಹೆಂಗ್ ಸಮಾಧಾನ ಆಗ್ಬೇಕಂತ ಹೇಳಿ. ಆ ಸಾವಿತ್ರಿಗೆ ಬಿತ್ತರಿಗೆ ಹೆಂಗ್ ಹೇಳ್ಬೇಕಲ್ಲ ಉತ್ತರ, ಹಂಗೆ ಹೇಳುದು ಗೊತ್ತೈತೆ ನನಗೆ. ಆ ಛತ್ರಿ ಮಾಡ್ತಾನಕಿನ ಎದ್ದು ಹೋಗಿಲ್ಲಿಂತ್ರ ನೀನು.
ಹಂಗಲ್ರಿ ಅತ್ತಿಯಾರ, ನಾ ಹೇಳುದ್ ಕೇಳ್ರಿ ಒಂದಿಟ.
ಈಗೇನ್ ಎದ್ದು ಹೊಕ್ಕಿಯ? ಸುಮ್ಮನೆ ಏನು ಕಸಬರ್ಗಿ ಮಡ್ಡಿ ತಗೊಲ್ಲೆ ನಿನಗ.
ಆತ್ ಬಿಡ್ರಿ ಅತ್ತಿಯಾರ, ಅದಕ್ಕೆ ಯಾಕೆ ಹಂಗೆ ಮಾಡ್ತೀರಿ? ಹೊಕ್ಕೇನಂತ ನಿಮ್ಗಲ್ಲ ಅಂದಿದ್ದು ಡುಮ್ಮಿ ಅಂತ ಅನ್ನಿಸ್ಕೊರಿ ನನಗೇನು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಈ ವಿಡಿಯೋಗೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇವ್ವ ತಡಕಿಲ್ಲ, 6:30 ಆಗೈತೆ. ಇವ್ವ ಟೈಮ್ ಹೋಗಿದ್ದ ಗೊತ್ತಾಗೋದಿಲ್ಲ ನೋಡಿ. ಈಗ ಥಂಡಿಗಾಲಲ್ಲ, ಎಚ್ಚರ ಆಗೋದಿಲ್ಲ ಲಗುನ. ರಾತ್ರಿ ಲಘು ನಿದ್ದೆ ಹತ್ತುದಿಲ್ಲ, ಮುಂಜಾನೆ ಲಗುನ ಎಚ್ಚರ ಆಗೋದಿಲ್ಲ. ಈ ಸೋಗ್ಲಾಡಿ ಇನ್ನೂ ಎದ್ದಿಲ್ಲ ಏಕೆ? 6:30 ಆತ. ಅಲ್ಲ, ಮುಂಜಾನೆ ಲಗುನ ಎದ್ದು ಅಂಗಳ ಬಾಗ್ಲ ಕಸ ಹೊಡೆದು ರಂಗೋಲಿ ಹಾಕಿ ಬಾಗ್ಲಾ ಪೂಜೆ ಮಾಡಿ ಒಳಗ್ ಬರ್ಬೇಕು ಅನ್ನೋದು ಒಂದಿಟ್ರ ಐತಕ್ಕೆ ಚಿಂತಿ. 6:30 ಆಗೈತೆ, ಇನ್ನ ಬಿದ್ದತನ ದನ ಬಿದ್ದಂಗ. ಅದೇನ್ ಕಲಿಸ್ ಕಳ್ಸಾಳ ಏನವ್ರವ್ವ, ಹೆಣ್ಣು ಮಕ್ಕಳು ಅದಾರು, ಲಗುನ ಎದ್ದ ಪೂಜೆ ಗಿಜೆ ಮಾಡ್ಬೇಕನ್ನೋದು ನಯ ಇಲ್ಲ ನಾಜುಕಿಲ್ಲ, ಅದೇನಂತ ಬೆಳೆಸಾಳ ಈಕಿನ. ಏ ಸೋಗ್ಲಾಡಿ ಸೋಗ್ಲಾಡಿ, ಇನ್ನ ಬಿದ್ದೀನ ದನ ಬಿದ್ದಂಗ? ಎದ್ದು ಬರ್ತೀನ? 6:30 ಆಗೈತಿ. ಸೂರ್ಯ ಬಂದ ನೆತ್ತಿ ಮ್ಯಾಲ್ ಕುಂತಾನು, ಇನ್ನ ಎಚ್ಚರಾಗಿಲ್ಲ ನೋಡಿಕಿಗೆ. ಏ ಸೋಗ್ಲಾಡಿ, ಎದ್ದು ಬರ್ತಿಲ್ಲ ಇನ್ನ?
ಯವ್ವ, ನಮ್ಮ ಅತ್ತಿಗೆ ಬೆಳಕಾಗುದ ತಡ ನೋಡ್, ಹಂಗ ಒದರಾಕ್ ಶುರುನ ಮಾಡ್ತಾರ. ಚಂದ ಮಟಾನು ಒದ್ರಿದ್ದ, ಬೆಳಕಾಗ್ದುಟ್ಲೇನು ಒದ್ರಿದ್ದ. ಯವ್ವ, ಒಂದಿಟ್ ಮಕ್ವಾಗ್ ಬಿಡ್ದಲ್ರಿ ಅತ್ತಿಯಾರ, ಹಂಗ ಮುಂಜಾನೆ ಎದ್ದು ಬಿಟ್ಲೆ ಒದರಾಕ್ ಚಲೋ ಮಾಡ್ತಾರ ನೋಡ್. ಹಂಗ ಆಜು ಬಾಜು ಮನಿ ಯಾರ್ ಸತಿ ಎದ್ದಿರ್ಬೇಕು, ಹಂಗ ಒದರ್ತೀರಿವ. ಒಂದಿಟ್ ಬ್ಯಾಸರ ಮಕ್ಕೊಂಡೆ ಒಂದೊಂದಿಲ್ಲ ನೋಡ್, ಹಂಗ ಒದ್ರಿದ್ದ ಒದ್ರಿದ್ದ.
ಅಲ್ಲ, ಟೈಮ್ ಎಷ್ಟಾಗೈತೆ ನೋಡಿ ಏನ? 6:30 ಆಗೈತಿ, ಇನ್ನ ಬಿದ್ದಿ ಅಲ್ ದನ ಬಿದ್ದಂಗ ಹಂಗ. ಏನ್ ದೊಡ್ಡ ಇತ್ತಾಗಿನ ಗುಡ್ಡ ತೆಗೆದು ಇತ್ತಾಗ ಇಟ್ಟಾಳ ಅನ್ನಾರಂಗ್ ಬರೇ ಬ್ಯಾಸರ ಆಗೈತಿ ಬ್ಯಾಸರ ಆಗೈತಿ. ಏನ್ ನೀವು ಒಂದಿಟ್ಟು ಹಾರೆ ಮಾಡೋದಕ್ಕೆ ಎಷ್ಟರ ಬ್ಯಾಸರ ಆಕಿದ್ದಿತ್ತು ನಿನಗ?
ಅಲ್ರಿ ಅತ್ತಿಯಾರ, 6:30 ಆಗೈತ್ರಿ ಈಗ, ಏನೊಂದ್ 9:30 10:30 ಅದಾರಂಗ್ ಮಾಡ್ತೀರಲ್ಲ. ಹೇಳ್ತೇನೆ ತಡ್ರಿ, ಒಂದಿಟ್ಟು 7 ಗಂಟೆಗೆ ಅದು ಎದ್ದು ಮಾಡ್ತಾನಂತ. ಯಾವಾಗಿದ್ರು ನಾನು ಮಾಡುದಿಲ್ಲ, ಮಾಡ್ತಾನಂತ.
ಈಗೇನ್ ಹೋಗಿ ಮಕ್ಕೊಂಡು 8 ಗಂಟೆ ಕೇಳಾಕೇನ ನೀನು?
ಈಗ ಹೋಗಿ ಮಕ್ಕೊಂಡ್ರೆ ಎಲ್ಲಿ ನಿದ್ದೆ ಹತ್ಬೇಕತ್ತಿಯಾರ? ಗನ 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 ಗಂಟಿ ಚೌಡ್ಯಾರಂಗ್ ಬಾಯ್ ಮಾಡ್ಕೊಂತ ಎಬ್ಸಿದ್ರಿ, ಇನ್ನೆಲ್ಲಿ ಹೊಳ್ ನಿದ್ದೆ ಹತ್ಬೇಕು ನನಗೆ?
ಹೋಗ್ ಲಗುನ ಹೋಗಿ ಚಾ ಮಾಡ್ಕೊಂಬರೋಗ. ಮುಂಜಾನೆ ಚಾ ಕುಡಿಲಿಲ್ಲ ಅಂದ್ರ ತಲೆ ನೋವು ಬರ್ತೈತೆ ನೋಡ್ ನನಗ.
ಮಕ ಅದು ತಕೋಲೆ ಬ್ಯಾಡ್ರಿ ಅತ್ತಿಯಾರ, ನಾನು ಈಗ ಹೋಗಿ ಸೀದಾ ಚಾ ಮಾಡಕ ನಿಂದಿರ್ಲೇನ?
ಇಲ್ಲಿ ನೋಡಿಲೆ, ನೀ ಮಕ ಮುಸುಡಿ ಆಮೇಲೆ ತಕೊಂತ್ಯಾ, ಮೊದ್ಲ ನನಗೊಂದ್ ಕಪ್ ಚಾ ಮಾಡಿಕೊಡು. ಮುಂಜಾನೆ ಏನ್ ಮಾಡ್ತೇನೆ ಬಿಡ್ತಾನೆ ಅದು ಗೊತ್ತಿಲ್ಲ ನನಗ. ಮೊದ್ಲು ಒಂದ್ ಕಪ್ ಚಾ ಕುಡಿ ಮಟಾನು ಸಮಾಧಾನನೇ ಇರುದಿಲ್ಲ ನನಗೆ. ಯಾರನ್ನ ಹೊಡಿಲೆ ಯಾರನ್ನ ಬಡಿಲೆ ಅನಸ್ತತ್ ನೋಡ್ ನನಗ.
ಏನದು ಮುಂಜ್ ಮುಂಜಾನೆ ಎದ್ಗುಟ್ಲೆ ಅತ್ತಿ ಸೊಸಿ ಇದು ನಿಮ್ದು ಜಗಳ? ಒಂದ್ ನಮನಿ ಗಂಟೆ ತಗೊಂಡ್ ಬಾರಿಸ್ದಂಗ ಆಗತ್ತದ ನೋಡಿ ಇಬ್ಬರದು ಜಗಳ. ಮುಂಜಾನೆ ಎದ್ಗುಟ್ಲೆ ಚಲೋ ಹಚ್ಕೊಂಡ್ರ ನೀವು ಜಗಳ ಮಾಡಾಕ?
ಬರ್ರಿ, ಈಗ ಎದ್ದು ಬಂದ್ರ ನೀವು ಒಂದ್ 5 ಗಂಟೆಯಿಂದ ಎಬ್ಸಾಕತ್ತ ನಿಮ್ಮನ್ನ, ಒಟ್ಟ ಎಲ್ಲೆಲ್ಲಿ ಏಳುವಲ್ರಿ ಮ್ಯಾಲ.
ಹೊಗ್ಗು ಮಾರಾಯ, ಸಾಕಾಗಿ ಹೋಗೈತ್ ನೋಡ್ ನನಗೆ ಈಕಿ ಸಂಬಂಧ. ಈ ಮನ್ಯಾಗ ನೆಮ್ಮದಿಯಿಂದ ನಿದ್ದಿ ಮಾಡಾಕು ಬಿಡುದಿಲ್ಲ ಅಂತಾಳಿಕಿ ನನಗ. ಅಲ್ಲ, ಒಂದ್ 5 ಗಂಟೆಕ ಚಲೋ ಮಾಡಿ ಏರೀ ಹೇಳ್ರಿ ಏರೀ ಹೇಳ್ರಿ ಅಂತೇಳಿ 5 ಗಂಟೆಗೆ ಎದ್ದು ನಾ ಏನು ಮಾಡ್ಲಿ ಅಂತ ಗನಂದಾರಿ ಕೆಲಸ? ಅವಾಗ ಎದ್ದು ನಿನ್ನ ತಲಿ ಒಡಿಲ್ನ ಅನ್ನಿಸ್ಬಿಟ್ಟಿತ್ತ. ಆದ್ರೂ ನಿದ್ದಿ ಸಂಬಂಧ ತಡ್ಕೊಂಡು ಸುಮ್ಮನೆ ಇದ್ನಿ ನಾನು.
ಅಲ್ಲ, ಚಿಂತಿಲ್ದವಂಗ ಸಂತ್ಯಾಗು ನಿದ್ದೆ ಅಂತಾರಲ್ಲ, ಹಂಗಾತ್ ನೋಡ್ ನಿಮ್ ಬಾಳೆ. ಮಾವ ಸೊಸಿ ನಿದ್ದೆ ಅಂದ್ರ ಬಿದ್ದು ಸಾಯ್ತಿರ್ ನೋಡ್ ಹಂಗ. ಬರೇ ನಿದ್ದಿ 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 ನಿದ್ದಿ. ಎಷ್ಟರ ನಿದ್ದೆ ಮಾಡ್ರಿ ಸಾಕಾಗಿತ್ತಿತ್ತು ನಿಮಗ ಮಾವ ಸೊಸಿಗೆ. ನೀವು ನೆಟ್ಟಗ ನಮ್ಮ ನಿದ್ದೆ ಮಾಡಕ್ ಬಿಟ್ರಲ್ರಿ, ನಾವು ನಿದ್ದೆ ಮಾಡೋದು. ಬರೇ ಎಬ್ಸುದ ಎಬ್ಸುದ, ಹಂಗ ಗಂಟಿ ಹೊಡೆದಂಗ ಬಾಯ್ ಮಾಡಾಕತ್ ಬಿಡ್ತಾರ ನೋಡ್. ಏನಂದೆ ಸೋಗ್ಲಾಡಿ? ಆ, ಏನಿಲ್ರಿ ಅತ್ಯಾರ. ನೋಡೋಗಲ್ಲ ನೆಟ ಹೊರಗೆ ಹೋಗಿ ಆ ಗಿರ್ಜನ್ ಸೊಸಿ ನೋಡೋಗ. ಮುಂಜಾನೆ ಎಷ್ಟು ಲಘುನ ಎದ್ದು ಅಂಗ್ಳ ಬಾಗ್ಲ ಕಸ ಹೊಡೆದು ರಂಗೋಲಿ ಹಾಕಿ ಒಳಗೋಗಿ ಹೊರೆ ಮಾಡ್ತಿರ್ತಾಳ ಈಗ. ನೀ ಅದಿ ಇನ್ನ ಬಿದ್ದಿದ್ದ ನಾ ಬಿದ್ದಂಗ. ನಾನಾಗೆ ಎಬ್ಸಿರು ಹೇಳಾಕ್ ತಯಾರಿಲ್ಲ ನೀನು. ಅತ್ತಿಯಾರ, ಗಿರ್ಜನ್ ಸೊಸಿ ಚಾನು ಮಾಡಿರ್ತಾಳ್ರಿ, ಹೋಗಿ ಒಂದ್ ಕಪ್ ಕುಡ್ದು ಬಂದ್ಬಿಡೋಗ್ರಿ. ಬರೇ ಆಕಿನ್ ಹೊಗಳೋದ ಆತ. ಒಟ್ಟ ಒಂದ್ ದಿನಾರ ನಾ ಮಾಡಿದ್ದು ಹಾರೆ ಹೊಗಳಿರಿ ಅತ್ತಿಯಾರ. ಬರೇ ಮಂದಿ ಸುಸ್ತಾರನ್ ಹೊಗಳದ ಮಾಡ್ತೀರಿ. ನನ್ ಒಂದಿನ ನಾ ಒಟ್ಟ ಕನ್ನಿ ಕಾಣುದೇ ಇಲ್ಲನ್ರಿ ಅತ್ತಿಯಾರ ನಿಮಗ? ಒಂದ್ ಕೆಲಸ ಮಾಡ್ಬಿಡ್ರಿ, ಹೋಗ್ಬಿಡ್ರಿ, ಅವ್ರ ಮನ್ಯಾಗ ಇದ್ಬಿಡ್ರಿ, ಆಕೆ ನೋಡ್ಕೊಂಡ್ಬಿಡ್ತಾಳ್ರಿ ನಿಮ್ಮನ್ನ ಗಿರ್ಜನ್ ಸೊಸಿನ. ಯಾಕ, ನಾ ಎದಕ್ ಹೋಗ್ಲಕ್ಕಿ ಮನಿಗೆ, ನನ್ ಮನಿ ಬಿಟ್ಟ? ಇಂಥದ್ ಮಾತಾಡ್ದು ಒಂದ್ ಚಂದಾಗೆ ಕಲ್ತಿ ನೋಡ. ಆಕಿ ನೋಡಿ ಹಾರೆ ಕಲ್ಕೊ ಅಂತ ನಾ ಅಂತಾನೆ, ನನಗ ಆಕಿ ಮನಿಗೆ ಹೋಗಂತ ಆಳಿಕಿ. ನಿಂತಲ್ ಮಕ ನೋಡ್ಕೊಂತ ನಡೀನ್ ಒಳಗ, ಚಾ ಮಾಡ್ ನಡಿ, ತಲೆನೂ ಸಾಕತ್ತ ನನಗ. ಈ ಅತ್ಯಾರ ಹಿಂಗ ನೋಡಿವ್ರು, ಬರೇ ಮಂದಿ ಸುಸ್ತಾರನ್ ಹೊಗಳೋದು, ತಮ್ಮ ಸುಸ್ತಾರ ಮಾಡೋದು ಒಂದು ಕಣ್ಣಿ ಕಾಣುದಿಲ್ಲ ಇವ್ರಿಗೆ ಹಾರೆ. ಬರೇ ಮಂದಿ ಸುಸ್ತಾರ ಅಟ್ಟ ಚಲೋ ಇವ್ರಿಗೆ. ಏನದು ಗೊಣಗುದ ಗೊಣಗಾಕತ್ತಲ್ಲ ಎದ್ದ ಎದ್ದು ಬಿಟ್ಲೇನ? ಏನಿಲ್ಲ ಅತ್ಯಾರ, ಚಾ ಮಾಡಕ್ ಹೊಂಟೇನ್ರಿ. ನೀವೇನ್ರಿ ಮಕ ನೋಡ್ಕೊಂತ ನಿಂತ್ರಲ್ಲ, ನಡೀರಿ, ಮಕ ಗಿಕ ತಕ್ಕೊಂಡ್ ನಡೀರಿ.
ಆತ್ ಬೀಡ್ ಹೊಕ್ಕೇನ್, ಅದಕ್ಕೆ ಯಾಕಷ್ಟು ಸಿಟ್ಟು ಮಾಡ್ಕೋತಿ? ಅದನ್ನ ಒಂದಿಟ್ಟು ನಕ್ಕೊಂತ ಹೇಳ.
<laughs> ಮಕ ಗಿಕ ತಕ್ಕೊಂಡ್ ನಡ್ರಿ, ಸಾಕನ ಇನ್ನ ನಗ್ಬೇಕ?
ಬ್ಯಾಡ್ ಬಿಡೋ ಮಾರಾಯ್ತಿ, ನೀ ನಗುದ ಬೇಡ, ಹೊಕ್ಕೇನ್ ಮಕ ತಕ್ಕೋತನಿ.
ಈ ಮನ್ಯಾಗ ನಾ ಇಲ್ಲಿಗೇನು ದಿನಾನ ಚಲೋ ಆಗುದಿಲ್ಲ ನೋಡ. ಇವ್ರಿಗೆ ಹೇಳಿ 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 ಸಾಕಾಗಿ ಹೋಕೈತ್ ನನಗ. ಅದನ್ ಮಾಡ್ರಿ ಇದನ್ ಮಾಡ್ರಿ ಅಂತ ಎಲ್ಲಾನು ನಾನೇ ಹೇಳ್ಬೇಕ. ಅಯ್ಯ ಹೌದ್ ಪಾಪ, ನಮ್ಮ ಅತ್ತಿ ಎದ್ದ ಕೋಳ್ ಕೂಗ್ದಂಗ ಕೂಗ್ಲಿಲ್ಲ ಅಂದ್ರೆ ನಮಗ್ ಬೆಳಕಾಗುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.